ಹಾಯ್, ಹಲೋ, ನಮಸ್ಕಾರ. Welcome to Vinayaka Padmanabha channel. ಇದು ನಮ್ಮ ಶೃಂಗೇರಿ ಟ್ರಿಪ್ಪಿನ ತರ್ಡ್ ಪಾರ್ಟ್ ಆಗಿರುತ್ತೆ, ಅಂದರೆ ತರ್ಡ್ ವ್ಲಾಗ್ ಆಗಿರುತ್ತೆ. ಈ ವ್ಲಾಗಲ್ಲಿ ಇದು ಸೆಕೆಂಡ್ ಡೇ ನನ್ನ ಟ್ರಿಪ್ಪಿನ. ಇವತ್ತು ನಾನು ಮತ್ತೆ ದೇವರ ದರ್ಶನ ಮಾಡಿ ಮೈಸೂರು ಕಡೆಗೆ ಹೊರಡ್ತೀನಿ. ಹೋಗ್ತಾ ಒಂದು ಎರಡು ಪ್ಲೇಸ್ನ ಕವರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, if time ಇದ್ದರೆ ನೋಡೋಣ. ಬನ್ನಿ, ಇವಾಗ ದೇವರ ದರ್ಶನಕ್ಕೆ ಹೋಗೋಣ. ಗೈಸ್ ನೋಡಿ, ಇಲ್ಲೇ ನಾವು ಸ್ಟೇ ಆಗಿದ್ದಿದ್ದು. ನೀವು ರೂಮ್ ಬುಕ್ ಮಾಡ್ಬೇಕಾದ್ರೆ ಅಲ್ಲಿ ರೂಮ್, ಟೆಂಪಲ್ ರೂಮ್ಸ್ ಅವೆಲ್ಲ ಅಲ್ಲಿ ಹೋಗಿ ಕೇಳಬೇಕು. ನಾನಿವಾಗ ದೇವರ ದರ್ಶನಕ್ಕೆ ಹೋಗ್ತಿದ್ದೇನೆ. ಎಷ್ಟು ಚೆನ್ನಾಗಿದೆ. ಗಾಡಿ ಪಾರ್ಕಿಂಗ್ ಎಲ್ಲ ಕೆಳಗಡೆ ಇರುತ್ತೆ, ಅಲ್ಲಿ ಗಾಡಿ ಪಾರ್ಕ್ ಮಾಡಬೇಕು. ಟಿಕೆಟ್ ಎಷ್ಟಿದೆ ಗೊತ್ತಿಲ್ಲ, ಗಾಡಿ ತೆಗಿಬೇಕಾದ್ರೆ ಹೇಳ್ತೀನಿ ನಿಮಗೆ. ನೀವೇ ನೆನ್ನೆ ಎಲ್ಲ ನೋಡಿರೋ ಹಾಗೆ ಇದೇ ಶೃಂಗೇರಿಯ ದೇವಸ್ಥಾನದ ಎಂಟ್ರೆನ್ಸ್ ಆಗಿರುತ್ತೆ. ಇಲ್ಲಿ ಕೌಂಟ್ರ್ ಇರುತ್ತೆ ನೆನ್ನೆ, ಅಲ್ಲಿ ನೀವು ಟಿ ತಗೊಳ್ಳೋದಿದ್ರೆ ತಗೋಬಹುದು. ನೋಡಿ, ಅದು ಟೈಮ್ ಇವಾಗ ಆರು ಮುಕ್ಕಾಲು. ಇವಾಗ ನಾನು ಶಾರದಾಂಬೆ ದರ್ಶನ ಮಾಡಿಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಶಾಪಿಂಗ್ ಇತ್ತು. ಮತ್ತು ಅದೊಂದು ಶಾರದಾಂಬೆದು ಒಂದು ಮಣ್ಣಿಂದು ವಿಗ್ರಹ ಅಂದರೆ ಅದೊಂದು ತೊಗೊಂಡ್ವಿ. ಆಮೇಲೆ ಶಾರದಾಂಬೆ ದೇವಾಲಯ ದರ್ಶನ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ ಮೈಸೂರು ಕಡೆ. ಸ್ವಲ್ಪ ತಿಂಡಿ ತಿನ್ಕೊಂಡು ಹೊರಟು ಬಿಡ್ತೀವಿ. ಆವಾಗ ನಾವು ಮೈಸೂರಿಗೆ ಬೇಗ ರೀಚ್ ಆಗ್ಬೋದು, ಇಲ್ಲಾಂದರೆ ಸ್ವಲ್ಪ ಕಷ್ಟ. ಅದಕ್ಕೆ ಇದಾಗಿರತ್ತೆ ನನ್ನ ಶೃಂಗೇರಿಯ ಇಷ್ಟು ವಿಡಿಯೋ ಆಗಿರುತ್ತೆ. ಮತ್ತು ಮೈಸೂರು ಹೋಗೋ ದಿನ ಕಂಟಿನ್ಯೂ ಆಗುತ್ತೆ. Stay tune guys. ಒಂದು ಸ್ವಲ್ಪ ದೂರ ದೇವಸ್ಥಾನದಿಂದ ಬಂದ್ವಿ ಅಂದರೆ ದೇವಸ್ಥಾನದಿಂದ ಒಂದು ಸ್ವಲ್ಪ ಬೆಟ್ಟದ ಥರ ಇದೆ.
Head west, then turn right.
ಅಲ್ಲಿ ಬಂದರೆ ನಿಮ್ಗೆ ಈ ಥರದೊಂದು ಸುಂದರವಾಗಿರೋ ದೇವಸ್ಥಾನ ಕಾಣಿಸುತ್ತೆ. ಇದು ಆ್ಯಕ್ಚುಲಿ ನಾವು ಲಾಸ್ಟ್ ಟೈಮ್ ಬಂದಾಗ ಕನ್ಸ್ಟ್ರಕ್ಷನ್ ಆಗ್ತಿತ್ತು, ಈಗ ಕೂಡ ಕನ್ಸ್ಟ್ರಕ್ಷನ್ ಆಗ್ತಿದೆ. ಬನ್ನಿ ನೋಡೋಣ. ಎಷ್ಟು ಪ್ರಶಾಂತವಾಗಿದೆ ಅಂದರೆ ನೋಡಿ, ಹಿಮ ಹೆಂಗೆ ಬೀಳ್ತಿದೆ. ಫ್ರೆಂಡ್ಸ್, ನಾವಿಲ್ಲಿ ಒಂದು ಶಿವನ ದೇವಸ್ಥಾನಕ್ಕೆ ಬಂದಿದ್ವಿ ಒಂದು ಶಿವನ ದೇವಸ್ಥಾನಕ್ಕೆ ಬಂದಿದ್ವಿ.
ನಾವು ಇದೊಂದು ಬಿಟ್ಟಿತ್ತಲ್ಲ, ನೀನ್ ಯಾರೋ ಆನ್ ಮಾಡಿದ್ರಲ್ಲ, ಹಾ, ನೀನ್ ಅಲ್ಲ, ಎಲ್ಲದು
ಅದೊಂದು ದರ್ಶನ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ವಿ.
ಟೈಮಿಂಗ್ಸ್
ದರ್ಶನ ಮಾಡಿಕೊಂಡು ಈ ದೇವಸ್ಥಾನದೊಳಗಡೆ ವಿಡಿಯೋ ಪ್ರೋಹಿಬಿಟೆಡ್ ಆಗಿತ್ತು, ಅದಕ್ಕೆ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಬಂದಿದೆ. ನೋಡ್ತಾ ಇದ್ದೆ ಅಂತ ನೀನ್ ಬಂದಿದ್ಯೇನಾ? ಬಂದಿಲ್ಲ ಅಲ್ವಾ? ಇಲ್ಲಿ ಯಾವ್ದೋ ಒಂದು ಇರುತ್ತೆ, ಅದೇ ಸೈಲೆನ್ಸ್, ಅದು ಇಲ್ಲೇ ಇರೋದು.
ನೋಡಿ ಎಷ್ಟು ಪ್ರಶಾಂತವಾಗಿದೆ ಅಂದರೆ ಈ ದೇವಸ್ಥಾನ ಇನ್ನು ಕನ್ಸ್ಟ್ರಕ್ಷನ್ ಆಗ
ಅದು ಅವರ್ಲಿ ಬೇಸ್ ಟೈಮಿಂಗ್ ಇರ್ತದೆ.
ಮುಂದೆ ಇನ್ನೂ ಚೆನ್ನಾಗಿರುತ್ತೆ. ತುಂಬ ಮಾರ್ಬಲ್ಸ್ ಎಲ್ಲ ಇಟ್ಕೊಂಡಿದ್ದಾರೆ ಆಚೆ, ತುಂಬ ದೊಡ್ಡದಾಗಿ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ.
ಇಲ್ಲಿ ಶೃಂಗೇರಿ.
ಬರ್ತಿತ್ತು, ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಇವಾಗ ಮೈಸೂರು ಕಡೆಗೆ ಹೊರಟಿದ್ದೀವಿ. ಬನ್ನಿ ಮೈಸೂರು ಕಡೆಗೆ ಹೊರಡೋಣ. ಇವಾಗ ದೇವಸ್ಥಾನ ದರ್ಶನ ಬಂದು ಇವಾಗ ಹೊರಡ್ತಾ ಇದ್ದೀವಿ. ಗಾಡಿ ಇಲ್ಲೇ ಪಾರ್ಕಿಂಗ್ ಮಾಡಿದ್ವಿ. ನೋಡಿ, ತುಂಬ ಮಾರ್ಬಲ್ಸ್ ಕೆತ್ತನೆ ಮಾಡಿ ಅಲ್ಲಿ ನೋಡಿ ಆ ಥರ ಮಾಡ್ತಿದ್ದಾರೆ.
ಕಲ್ಲುಗಳಿಂದ ಇಟ್ಕೊಂಡಿದ್ದಾರೆ
ತುಂಬ ಚೆನ್ನಾಗಿದೆ. ಬನ್ನಿ ಇವಾಗ ಹೊರಡೋಣ, ಲೇಟ್ ಆಗುತ್ತೆ. ಗೈಸ್, ಇವಾಗ ನಾವು ಒಂದು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಕಮಂಡಲ ಗಣಪತಿ ಅಂತ ದೇವಸ್ಥಾನದ ಹೆಸರು. ಅದು ಶೃಂಗೇರಿಯಿಂದ ಒಂದು ತರ್ಟಿ ತ್ರೀ ಕಿಲೋಮೀಟರ್ಸ್ ಇದೆ. ಬನ್ನಿ, ಚೆನ್ನಾಗಿದೆ ಅಂದರೆ ಸೀನರೀಸು ನೀವೇ ಒಂದ್ಸಲ ನೋಡಿ. ಫ್ರೆಂಡ್ಸ್, ಇವಾಗ ನಾವು ಕಮಂಡಲ ಗಣಪತಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. ನೀವೇ ನೋಡಿದ್ರಲ್ಲ ಸೀನರೀಸ್ ಎಲ್ಲ ಎಷ್ಟು ಚೆನ್ನಾಗಿತ್ತು ಅಂತ, ಅದೆಲ್ಲ ನೋಡಿಕೊಂಡು ಇವಾಗ ಬಂದು ರೀಚ್ ಆದ್ವಿ. ಬನ್ನಿ ದೇವಸ್ಥಾನ ಒಳಗಡೆ ಹೋಗೋಣ. ಇವಾಗ ದೇವಸ್ಥಾನಕ್ಕೆ ಒಂದು ಆರ್ಚ್ ಥರ ಬರುತ್ತೆ, ಅದು ಎಂಟ್ರಾದರೆ ಒಂದು ಸ್ವಲ್ಪ ದೂರ ಒಳಗಡೆ ಹೋಗಬೇಕು. ಇಲ್ಲೂ ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಸ್ವಲ್ಪ ದೂರ ಅಲ್ಲೇ ಇದೆ ದೇವಸ್ಥಾನ. Finally we reached Kamandala Ganapati ದೇವಸ್ಥಾನ. ಕಾಣಿಸ್ತಿರ್ಬೋದು ಇಲ್ಲಿ ನಿಮಗೆ. ಬನ್ನಿ ಒಳಗಡೆ ಹೋಗೋಣ. ನೋಡಿ ಎಷ್ಟು ಪ್ರಶಾಂತವಾಗಿದೆ ಅಂದರೆ ಜಾಗ. ನೋಡಿ ದೇವಸ್ಥಾನ ಒಳಗಡೆ ಹೋಗೋಣ. ಎಷ್ಟು ಪ್ರಶಾಂತವಾಗಿದೆ ಅಂದರೆ ಈ ಜಾಗ. ಕಮಂಡಲ ಗಣಪತಿ ಕ್ಷೇತ್ರ ನೋಡಿ ಇದೆ. ಕಮಂಡಲ ಗಣಪತಿ ಬ್ರಾಹ್ಮಿ ನದಿ ಉಗಮ ಸ್ಥಾನ.
ಇದು ಕಸವೆ, ಕೊಪ್ಪ ತಾಲೂಕು.
ಓ, ಬೆಳಗ್ಗೆ ಎಂಟೂವರೆಗೆ ಕ್ಲೋಸು.
ನೋಡಿ ಹೆಂಗಿದೆ ದೇವಸ್ಥಾನ. ಇದರ ಟೈಮಿಂಗ್ಸ್ ಬಂದು ಪೂಜೆ ಸಮಯ ಬೆಳಗ್ಗೆ ನೋಡಿ, ಪೂಜೆ ಸಮಯ ಬೆಳಗ್ಗೆ ಏಳು ಮೂವತ್ತರಿಂದ ಎಂಟು ಮೂವತ್ತವರೆಗೆ.
ಏಳುವರೆ ಎಂಟೂವರೆ ಬೆಳಗ್ಗೆ.
ಅಭಿಷೇಕದ ಸಮಯ ಹನ್ನೆರಡು ಗಂಟೆ ನಂತರ ಪೂಜೆ ಅವಕಾಶವೇ ಅವಕಾಶವಿಲ್ಲ.
ಅಭಿಷೇಕ ಇದ್ರೆ ಹನ್ನೆರಡು ಗಂಟೆ ನಂತರ.
ಇದು ನೋಡಿ ಕಮಂಡಲ ಗಣಪತಿ ಇದಾಗಿರತ್ತೆ.
ಚೆನ್ನಾಗಿದೆ ನೋಡ, ಚೆನ್ನಾಗಿದೆ. ನೀರಲ್ಲಿ ಬರ್ತಾನೆ ಇದೆ, ಕಾಣಿಸ್ತಾ ಇದೆ ನೀರು.
ಹ್ಮ್ ಏ, ಉಕ್ತಾ ಇದೆ ಅಂತ ಹೇಳಿದ್ದು ಅದ್ರ ಉಕ್ ಇದೆ.
ಅಲ್ಲಿ ನಿಮಗೆ ಕಾಣಿಸ್ತಿರ್ಬೋದು, ಅಲ್ಲಿ ನೀರು ಹುಕ್ತಾ ಇದೆ, ಅದ್ರ ಮುಂದ್ಗಡೆನೆ ಗಣಪತಿ ಇರೋದು. ಅದಕ್ಕೆ ಇದನ್ನ ಕಮಂಡಲ ಗಣಪತಿ ಅಂತ ಹೇಳ್ತಾರೆ.
ಕಾಣಿಸ್ತಾನೆ ಇಲ್ಲ ನೀರು.
ನೋಡಿ ಫ್ರೆಂಡ್ಸ್, ಇದು ಇಲ್ಲಿ ನೀರು ಉಗಮ ಆಗ್ತಿದೆ. ಇದು ಬ್ರಾಹ್ಮಿ ನದಿ, ಇದು ಬ್ರಾಹ್ಮಿ ನದಿ ಉಗಮ ಆಗ್ತಿದೆ. ಅದ್ರ ಮುಂದ್ಗಡೆನೆ ಗಣಪತಿ ಇದೆ. ಅದಕ್ಕೆ ಇದನ್ನ ಕಮಂಡಲ ಗಣಪತಿ ಅಂತ ಕರೀತಾರೆ. ಫ್ರೆಂಡ್ಸ್, ಇಲ್ಲಿ ಗ್ರಿಲ್ ಹಾಕ್ಬಿಟ್ಟಿದ್ದಾರೆ. ಅಂದರೆ ದೇವಸ್ಥಾನ ಟೈಮಿಂಗ್ಸು ಬೆಳಿಗ್ಗೆ ಏಳು ಮೂವತ್ತರಿಂದ ಎಂಟು ಮೂವತ್ತು. ನೀವು ಬರೋದಾಗಿದ್ರೆ ಅಷ್ಟು ಒಳಗಡೆ ಬರಬೇಕಾಗತ್ತೆ. ನೋಡಿ, ಅಲ್ಲೇ ಬ್ರಾಹ್ಮಿ ನದಿ ಉಗಮ ಆಗ್ತಿದೆ, ಅಲ್ಲೇ ಗಣಪತಿ ಇದೆ. ಅದಕ್ಕೆ ಇದನ್ನು ಕಮಂಡಲ ಗಣಪತಿ ಅಂತ ಕರೀತಾರೆ. ಆಗಲೇ ನಾನು ಹೇಳ್ದಂಗೆ. ಬನ್ನಿ ಇವಾಗ ಪ್ರದಕ್ಷಿಣೆ ಮಾಡಿಕೊಂಡು, ಆ್ಯಕ್ಚುಲಿ ಆಚೆ ಒಂದು ತೊಟ್ಟಿ ಥರ ಮಾಡಿ ಅಲ್ಲಿ ಇಲ್ಲಿ ಏನು ನೀರು ಉಗಮ ಆಗ್ತಿದೆಯಲ್ಲ ಅದನ್ನೆಲ್ಲ ಕೂಡಿಟ್ಟಿದ್ದಾರೆ. ಅಲ್ಲಿ ನೋಡೋಣ ಬನ್ನಿ, ಅದನ್ನು ತೋರಿಸ್ಕೊಡ್ತೀನಿ. ಆಮೇಲೆ ತುಂಬ ಪ್ರಶಾಂತವಾಗಿದೆ ಈ ಜಾಗ. ಅಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಲಿ ಯಾಗಶಾಲೆ ಇದೆ, ಇಲ್ಲಿ ಜಾಗ ಇದೆ, ಇಲ್ಲಿ ಹಾಲ್ ಥರ ಇದೆ. ನೋಡಿ, ಇಲ್ಲಿ ಏನು ಉಗಮ ಆಗ್ತಿದೆಯಲ್ಲ ಬ್ರಾಹ್ಮಿ ನದಿ, ಅದನ್ನ
ಬಗ್ಗು ಬೇಡ ಪುಟ್ಟ.
ಇಲ್ಲಿ ಹಂಗೆ ನಿಮಗೆ ಕಮಂಡಲ ಗಣಪತಿ ಎಡಗಡೆನ ಇಲ್ಲಿ ನವಗ್ರಹ ದೇವಸ್ಥಾನ ಇದೆ. ಇಲ್ಲೊಂದು ಯಾಗಶಾಲೆ ಇದೆ ಹಿಂದ್ಗಡೆಗೆ. ಯಾಗಶಾಲೆ ಅಂದರೆ ಯಾವುದು ಹೋಮ ಮಾಡುವ ಜಾಗ. ನೋಡಿ, ಹೋಮ ಮಾಡುವ ಜಾಗವನ್ನು ಯಾಗಶಾಲೆ ಅಂತ ಹೇಳ್ತಾರೆ. ಬನ್ನಿ, ನಾನು ಪ್ರದಕ್ಷಿಣೆ ಹಾಕೋಣ. ನಾವು ಇವಾಗ ನೀರನ್ನೆಲ್ಲ ಪ್ರೋಕ್ಷಣೆ ಮಾಡಿಕೊಂಡು ಇವಾಗ ಆಚೆ ಬಂದ್ವಿ. ಇವಾಗ ಈ ದೇವಸ್ಥಾನ ನೋಡಿಕೊಂಡು ಮೈಸೂರು ಕಡೆ ಮತ್ತೆ ಹೊರಡ್ತೀವಿ. ಇದೊಂದು ಚಿಕ್ಕ ಗೇಟ್ ಇದೆ ಇಲ್ಲಿ. ನೋಡಿ, ಇಲ್ಲಿ ಹಸುಗಳು ಎಷ್ಟು ಚಿಕ್ಕ ಚಿಕ್ಕದಾಗಿದೆ ಅಂದರೆ, ಇದು ಮಲ್ನಾಡ್ ಗಿಡ್ಡ ಅಂತ ಇದ್ರ ತಳಿ. ನೋಡಿ, ಎಲ್ಲ ತುಂಬ ಇದು ಎತ್ತರನೂ ಬರಲ್ಲ ನಿಮಗೆ. ನೋಡಿ, ತುಂಬ ಚಿಕ್ಕದಾಗಿರತ್ತೆ ಈ ಹಸುಗಳು. ನೋಡಿ, ಇಷ್ಟೇ ಹೈಟು, ಜಾಸ್ತಿ ಹೈಟು ಬರಲ್ಲ. ಮತ್ತು ನಾಡಹಸು ಆದ್ದರಿಂದ ಇದು ಈ ಕಮಂಡಲ ಗಣಪತಿಯಿಂದ ಮೈಸೂರಿಗೆ ಸಿಕ್ಸ್ ಅವರ್ಸ್ ಜರ್ನಿ ಇದೆ, ಮತ್ತು ಟೂ ಫಿಫ್ಟಿ ಕಿಲೋಮೀಟರ್ಸೇನೆ. ಮತ್ತು ಶೃಂಗೇರಿಯಿಂದ ಕಮಂಡಲ ಗಣಪತಿ ದೇವಸ್ಥಾನಕ್ಕೆ almost thirty three to thirty five kilometres ಇದೆ. ಇದು ಕೊಪ್ಪ ಬರುತ್ತೆ. ಮತ್ತೆ ಇವಾಗ ಒಳ್ಳೊಳ್ಳೆ ಸೀನರೀಸ್ ನೋಡ್ಕೊಂಡು ಹೋಗೋಣ ಬನ್ನಿ. ಆಗಲೇ ಹೇಳ್ದಂಗೆ ನಾವು ಎರಡು ಪ್ಲೇಸಸ್ನ ಕವರ್ ಮಾಡ್ಬೇಕಂತ ಹೇಳಿದ್ನಲ್ಲ ಶೃಂಗೇರಿ ಬಿಟ್ಟು. ಒಂದು ಒಂದು ಕಮಂಡಲ ಗಣಪತಿ ದೇವಸ್ಥಾನ, ಇನ್ನೊಂದು ಬೇಲೂರು ಅಂತ ಅಂದ್ಕೊಂಡಿದ್ವಿ. ಇವಾಗ ಬೇಲೂರಿಗೆ ಬಂದು ರೀಚ್ ಆಗಿದ್ದೀವಿ. ನೋಡಿ, ನನ್ನ ಹಿಂದೆ ಕಾಣಿಸ್ತಿರ್ಬೋದು, ಬೇಲೂರು ಕೆತ್ತನೆಗೆ ಫೇಮಸ್. ನೋಡಿ ಎಷ್ಟು ಚೆನ್ನಾಗಿದೆ ಕೆತ್ತನೆ. ಬನ್ನಿ ಇದನ್ನು ನೋಡೋಣ. ನೋಡಿ, ಇದೇ ಗೋಪುರ ಬೇಲೂರ್ದು, ಇದೇ ಎಂಟ್ರೆನ್ಸು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಕೆತ್ತನೆ. ಒಳಗಡೆನೂ ಅಷ್ಟೇ ತುಂಬ ಚೆನ್ನಾಗಿದೆ ಕೆತ್ತನೆ. ಫೋಟೋಸ್ ನೋಡಿದ್ರಲ್ಲ, ಒಳಗಡೆ ಕೂಡ ಎಷ್ಟು ಚೆನ್ನಾಗಿದೆ ಕೆತ್ತನೆ ಅಂತ. ಆಚೆ ಕೂಡ ಅಷ್ಟೇ ಪ್ರತಿಯೊಂದರಲ್ಲೂ ನೋಡಿ, ಪ್ರತಿಯೊಂದಕ್ಕೂ.
ಮತ್ತು ಇವಾಗ ಚನ್ನಕೇಶ್ವರ ದೇವಾಲಯ ಅಂದರೆ ಬೇಲೂರಲ್ಲಿರೋ ದೇವಸ್ಥಾನವನ್ನು ದರ್ಶನ ಮುಗಿಸ್ಕೊಂಡು ನಾವು ಇವಾಗ ಕಾರ್ ಹತ್ರ ಹೋಗ್ತಿದ್ದೀವಿ. ಇವಾಗ ಇನ್ನು one fifty kilometre ಏನೋ ಇದೆ, one fifty five one fifty six kilometre ಏನೋ ಇದೆ ಮೈಸೂರಿಗೆ.
Toward Temple Road, then turn right onto Temple Road.
ಬನ್ನಿ ಹೋಗೋಣ. ಗೈಸ್, ತುಂಬ ಚೆನ್ನಾಗಿತ್ತು ಈ ಶೃಂಗೇರಿ ಟ್ರಿಪ್ ಮಾತ್ರ. ನೀವು ಒಂದ್ಸಲ ಬನ್ನಿ, ಶೃಂಗೇರಿ ನೋಡಿ ಮತ್ತು ಶಾರದಾಂಬೆ ದರ್ಶನ ಮಾಡಿ. ತುಂಬ ಪ್ರಶಾಂತವಾಗಿರುತ್ತೆ ದೇವಸ್ಥಾನ. ಇರುತ್ತೆ ನನ್ನ ಶೃಂಗೇರಿ ಟ್ರಿಪ್ಪು. ಮತ್ತು ನಿಮಗೆ ಮುಂದಿನ ವ್ಲಾಗಲ್ಲಿ ಇನ್ನೂ ಹೊಸ ಟ್ರಿಪ್ಪಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್. ಮತ್ತು ವಿನಾಯಕ ವಿನಾಯಕ ಪದ್ಮನಾಭ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಶೃಂಗೇರಿ ಟ್ರಿಪ್ನ ಕೂಡಿಟ್ಟು ಒಂದು ಕ್ಲಿಪ್ ಹಾಕ್ತೀನಿ, ಅದನ್ನು ನೋಡಿ. Okay friends, bye.
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲೇ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು.